ರೈತರ ಜಮೀನಿಗೆ ಕೃಷಿ ಚಟುವಟಿಕೆಗೆ ಹೋಗಲು ಹಳೆಯ ಗದಗ ರಸ್ತೆ ನಿರ್ಮಿಸಿ ಕೊಡಿ. ಕುಕನೂರ ಪಟ್ಟಣದ ಹಳೆ ಗದುಗಿನ ದಾರಿಗೆ ಹೋಗುವ ರಸ್ತೆ ರೈತರಿಗೆ ತಮ್ಮ ತಮ್ಮ ಹೊಲಗಳಿಗೆ ಹೋಗಲು ಕೃಷಿ ಚಟುವಟಿಕೆಗಳನ್ನು ಮಾಡಲು ಹೋಗುವ ಹಳೆಯ ಗದುಗಿನ ದಾರಿಗೆ ರೈಲ್ವೆ ಹಳಿಗಳನ್ನು ಮಾಡಿದ್ದು ರೈತರಿಗೆ ತಮ್ಮ ಕೃಷಿ ಜಮೀನಿಗೆ ತೆರಳಲು ರಸ್ತೆಯೇ ಇಲ್ಲದಂತಾಗಿದೆ ಎಂಬ ಸುದ್ದಿಯನ್ನು ಬಿತ್ತರಿಸುತ್ತಿದ್ದಂತೆಯೇ ಕುಕನೂರು ಪಟ್ಟಣದ ತಹಶೀಲ್ದಾರ್ ಎಚ್ ಪ್ರಾಣೇಶ ಮತ್ತು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ನಬಿ ಸಾಬ್ ಮತ್ತು ಪೊಲೀಸ್ ಇಲಾಖೆಯ ಪಿಎಸ್ಐ ಟಿ ಗುರುರಾಜ್ ಸ್ಥಳಕ್ಕೆ ಆಗಮಿಸಿ ರೈತರಿಗಾಗಿ ತಾತ್ಕಾಲಿಕವಾಗಿ ಹಳೆಯ ಗದುಗಿನ ರಸ್ತೆಗೆ ಸೇರುವಂತೆ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಗಳಿಗೆ ತಿಳಿಸಿದರು. ರೈತರುಗಳು ಆದಷ್ಟು ಬೇಗನೆ ರಸ್ತೆಯನ್ನು ನಿರ್ಮಿಸಿ ಕೃಷಿ ಚಟುವಟಿಕೆಗಳಿಗೆ ತೆರಳಲು ಅನುಕೂಲ ಮಾಡಿಕೊಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಬಸವರಾಜ್, ಮಲ್ಲಿಕಾರ್ಜುನ ಕೂಡಲೂರು, ರೈತರಾದ ಕಳಕಪ್ಪ, ಶರಣಪ್ಪ, ಸಿದ್ದಲಿಂಗಯ್ಯ ಸ್ವಾಮಿ ಹಿರೇಮಠ, ಬಸವನಗೌಡ ಮೇಟಿ, ರವಿ ದಿವಟರ, ಶರಣಪ್ಪ ಹರ್ಲಾಪುರ, ನಿಂಗಪ್ಪ, ಬಸಪ್ಪ, ಬಸವರಾಜ, ಹನುಮಪ್ಪ, ಮಲ್ಲಿಕಾರ್ಜುನ್ ಈಬೇರಿ, ಎನ್ಎಲ್ ಪಾಟೀಲ್ ತೊಂಡಿಹಾಳ ಹಾಗೂ ಇನ್ನೂ ಅನೇಕ ರೈತರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಅದು ಇದು ಟ್ರೈನಿಂದ ಟ್ರ್ಯಾಕ್ ಬಂದ್ಬಿಟ್ಟದ ಈಗ ಅಲ್ಲಿ ಹಂಗಿಂದ ಹೋಗಿ.
ಈಗ ನೀವು ಹೆಂಗೆ ಬರ್ತಿರೋ ಅಂದ್ರು ಅಲ್ಲಿ ಕೆಳಗೆ ಇಳ್ದು ಹಂಗ ಬರ್ಬೇಕೀಗ, ಹೌದಾ?
ಅಲ್ಲಿ ಒಂದ್ ಸ್ವಲ್ಪ ಅದು ಹೇಳಿತ್ತಲ್ಲ ಸರ್ ಅವತ್ತು.
ಅಲ್ಲಪ್ಪ.
ಬಶೀರ್ ಖಾನ್ರದ್ದು ಹೊಲ ಐತೆ.
ಸ್ವಾಮಿಗಳೇ, ಈಗ ಬ್ರಿಡ್ಜ್ ಸರ್ ಇದು.
ಕುಡಿಸ್ಕೊಟ್ರು. ಇದು ಆಗೈತ್ರ NRG ಒಳಗೆ.
ಹಾ, ಮತ್ತೆ ನಿಮ್ ಚೆಕ್ ಮಾಡಲ್ಲ ನಿಮ್ದು.
ಈಗ ಪೇಪರ್ ಸಿಕ್
ಆಯ್ತು, ಕೊಟ್ಟಾರಲ್ಲ, ಮಾಡ್ರಿ ಅದನ್ನ ಹೇಳಕ್.
ಅಲ್ಲ, ಆಯ್ತಪ್ಪ ಅಂತಂದ್ರೆ ಈಗ
ಆಗೈತೆ. ಇವಾಗ ಮತ್ತೆ ನೋಟಿಸ್ ಕೊಟ್ರ ನಮ್ಗೆ 1 ಎಕರೆ, 2 ಎಕರೆ.
ದುಡ್ಡು ಬಂದತ್ತಲ್ಲ ನಿಮ್ಗೇನ?
ನಮಗ್ ಬಂದಿಲ್ಲ ಸರ್ ದುಡ್ಡು.
ದಾರಿಗೆ ಬಂದಿಲ್ಲ ಸರ್.
ದಾರಿ ಬಂದಿಲ್ರಿ. ದಾರಿ ಬಂದಿಲ್ರಿ.
ಮತ್ತೆ ಎದಕ್ ಬಂದ ದುಡ್ಡು?
ದಾರಿ ಬಂದಿಲ್ರಿ ಸರ್ ದುಡ್ಡು. ರೈಲ್ವೆಗ್ 4 ಗುಂಟೆ ಕೊಟ್ಟಿನ್ರಿ, ಅದು ರೊಕ್ಕ ಬಂದತೆ.
ರೈಲ್ವೆ ನರೇಗಾದಲ್ಲ.
ನಮ್ಮ ಬ್ರದರ್ ತೊಗೊಂಡ್ರ ನಾನೇ ಹೇಳ್ತನಲ್ರಿ, ತೊಗೊಂಡ್ರ ನಾನೇ ಹೇಳ್ತನಲ್ಲ.
ಈಗ ತೊಗೊಂಡಿದ್ದು.
ನಾ ಇಲ್ಲ ಅಂತ ಇಲ್ಲ ಅನ್ನಕತ್ತೀನಿ.
ಅವಾಗ 40,000 ತೊಗೊಂಡಾರಂತ.
ಇಲ್ಲಿ ಕೇಳ್ರಿ ಸರ್, ಈಗ ಮತ್ತೆ ನಮ್ಗೆ 1 ಎಕರೆ 6 ಗುಂಟೆ ನೋಟಿಸ್ ಕೊಟ್ರ ಸರ್. ಆಮೇಲೆ ಮತ್ತೆ 22 ಗುಂಟೆ ಕೊಟ್ರಿ. 1 ಎಕರೆ 6 ಗುಂಟೆ ಕ್ಯಾನ್ಸಲ್ ಮಾಡಿ ಸರ್ವೇನು ಮಾಡ್ಕೊಂಡು ಹೋಗ್ಯಾರ.
ಸರ್, ಈಗ ಅದು ಕ್ಲಿಯರ್ ಹೇಳ್ತೀನಿ.
ಅವ್ರ
ತಗೊಂಡಾರ ಅವ್ರು ಯಾವಾಗ ಫಿನಿಶಿಂಗ್ ಹಾಕ್ತಾರ?
ಯಾರು ಬೇಡ ಅಂತಾರ?
ಅಲ್ಲಪ್ಪ, ಹೆಂಗೆ
ಬಂದ್ ಮಾಡ್ರಿ.
ಪೋಲ್ ಬರ್ತಾವ ಹಿಂಗ ಪೋಲ್, ಆ ಪೋಲ್ ಹಾಕಿರ್ತಾರ ಅಷ್ಟೇ ಅವ್ರು.
ನೀವು ಜನ ಮತ್ತೆ ರೋಡ್ ಹಾಕಿದ್ರು.
ಗಿರಿ ಹೊಲ್ದಾಗ ಐತಿ ಅದು ಕಲ್ಲಿನ, ಅವ್ರು ಏನು ಮಾಡಿಲ್ಲ. ಈಗ ಆ ಲೆಕ್ಕಕ್ಕೆ ಬರ್ತದ. ಇಲ್ಲಿ ನಡ್ಕೊ ಈ ಕಡೆಗೆ ಅದಾವಲ್ಲ ಕಲ್ಲು, ಆಮ್ಯಾಗ ಈ ಕಡೆನ ಅದಾವ, ಆ ಕಡೆನ ಅದಾವ.
ನಮ್ಮ ಹೊಲ್ದಾಗ ಒಂದ್ ಕಲ್ಲು ಐತ್ರಿ. ಅದಾವಲ್ರಿ. ನಾನೇನಂತೀನಿ ಕೇಳ್ರಿ ಗುದ್ಲಪ್ಪ, ನನ್ಗೇನು ಅಬ್ಜೆಕ್ಷನ್ ಇಲ್ಲ. ಈಗ ಏನಂತಾರೆ ರೈಲ್ವೆದವ್ರು ಅದ್ರ ಸನಿಯಕ್ಕೆ ಬಂದಂದ್ರ ಅವ್ರು ಬಂದ್ಬಿಡ್ತಾರ. ಇಲ್ಲಿ ಯಾಕೆ?
ಹ್ಞೂ
ಈಗ ಅದನ್ನ ರೈಲ್ವೆದವ್ರದ್ದು ಅವ್ರದ್ದು ಮುಗಿಲಿ, ಆಮೇಲೆ ಎಲ್ಲಿ ಅದ ಅನ್ನೋದು ಪಕ್ಕ.
ಹ್ಞೂ ಹ್ಞೂ.
ಈ ನಿಮ್ಗ ತಾತ್ಕಾಲಿಕವಾಗಿ ಎಮರ್ಜೆನ್ಸಿ ಆಗಿ ಅಡ್ಡ.
ತಾತ್ಕಾಲಿಕ.